ಮನುಷ್ಯನು ದಿನ ಕಳೆದಂತೆ ಹೊಸ ಹೊಸ ಆವಿಷ್ಕಾರ ಅಥವಾ ಸಂಶೋಧನೆ ಮಾಡುವುದರಲ್ಲೇ ನಿರತನಾಗಿದ್ದಾನೆ. ಈಗ ಎಲ್ಲ ಕಡೆ ಸಣ್ಣ ಪುಟ್ಟ ಡ್ರೋನ್ಗಳನ್ನು ಕಾಣಬಹುದು. ಸರಕುಗಳನ್ನು ಕೊಂಡೊಯ್ಯಬಲ್ಲ ಡ್ರೋನ್ಗಳ ಅಭಿವೃದ್ಧಿಯೂ ಆಗಿದೆ. ಆದರೆ ಮಾನವರನ್ನ ಕೊಂಡೊಯ್ಯಲು ಸಾಧ್ಯವಿರುವಂತಹ ಡ್ರೋನ್ ಅಭಿವೃದ್ಧಿ ಆಗಲೇ ಇಲ್ಲ. ಆದರೆ ಮಂಗಳೂರಿನ ಮುಕ್ಕಾದ ಶ್ರೀನಿವಾಸ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಮಾನವನನ್ನೇ ಹೊತ್ತೊಯ್ಯಬಲ್ಲಂತಹ ಡ್ರೋನ್ ಒಂದನ್ನು ಅಭಿವೃದ್ಧಿಪಡಿಸಿ ಹೊಸ ಸಾಧನೆಗೆ ಕೈ ಹಾಕಿದ್ದಾರೆ. ಮಾನವನನ್ನ ಸಾಗಿಸುವ ಈ ಡ್ರೋನ್ ಒಟ್ಟು 120 ಕೆಜಿ ತೂಕವಿದ್ದು, ಇದು 50 ಕೆಜಿಯೊಳಗಿನ ಮಾನವನನ್ನ ಸಾಗಿಸಬಲ್ಲದು. ಎತ್ತರಕ್ಕೆ 2 ಕಿಲೋಮೀಟರ್ ಏರುವ ಈ ಡ್ರೋನ್ 15 ಕಿಲೋಮೀಟರ್ ದೂರ ಹಾರಬಲ್ಲದು. ಪ್ರವಾಹ ಪರಿಸ್ಥಿತಿಯಲ್ಲಿ ನೆರವು ನೀಡಲು, ಅಪಘಾತ ಆದಂತಹ ಸಂದರ್ಭದಲ್ಲಿ ರೋಗಿಯನ್ನ ಆಸ್ಪತ್ರೆಗೆ ಸಾಗಿಸಲು ಅನುಕೂಲವಾಗುವ ನಿಟ್ಟಿನಲ್ಲಿ ಶ್ರೀನಿವಾಸ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಈ ಡ್ರೋನ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ ಮತ್ತು ಎಐ, ರೋಬೋಟಿಕ್ಸ್ ಮತ್ತು ವಿಮಾನ ನಿರ್ವಹಣಾ ಇಂಜಿನಿಯರಿಂಗ್ ವಿಭಾಗಗಳ ಸಹಯೋಜನೆಯೊಂದಿಗೆ ಈ ಯೋಜನೆ ರೂಪುಗೊಂಡಿದೆ. ಇದು ಆಕ್ಟಾ ಡಿಸೈನ್ ಹೊಂದಿದ್ದು, ಇದರಲ್ಲಿ ಎಂಟು ವೋಟರ್ಸ್ಗಳನ್ನು ಇಡಲಾಗಿದೆ. ಆರು ಲಿಥಿಯಂ ಬ್ಯಾಟರಿ ಇಡಲಾಗಿದ್ದು, 4 ಕಿಲೋವ್ಯಾಟ್ ವಿದ್ಯುತ್ ಸಿಗುತ್ತದೆ. ಇದು 17ರಿಂದ 18 ನಿಮಿಷದವರೆಗೆ ಹಾರಾಟವನ್ನು ನಡೆಸಬಲ್ಲದು ಎಂದು ಹೇಳುತ್ತಾರೆ ವಿದ್ಯಾರ್ಥಿಗಳು. ಇದನ್ನು ಮೆಕ್ಯಾನಿಕಲ್ ವಿಭಾಗದ ಅಸಿಸ್ಟೆಂಟ್ ಪ್ರೊಫೆಸರ್ ವಿಶ್ವಾಸ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ರೋಬೋಟಿಕ್ಸ್ ವಿದ್ಯಾರ್ಥಿ ಅರವಿಂದ್, ಮೆಕ್ಯಾನಿಕಲ್ ವಿದ್ಯಾರ್ಥಿ ವಿಶಾಖ್ ನಿರ್ಮಾಣ ಮಾಡಿದ್ದಾರೆ. ಇದರ ರಿಮೋಟ್ನಿಂದ ಡ್ರೋನ್ನ 15 ಕಿಲೋಮೀಟರ್ವರೆಗಿನ ಹಾರಾಟವನ್ನು ನಿಯಂತ್ರಣ ಮಾಡಬಹುದಾಗಿದೆ. ಈ ಡ್ರೋನ್ ಇನ್ನಷ್ಟು ಅಭಿವೃದ್ಧಿಪಡಿಸಿದರೆ ತುರ್ತು ಪರಿಸ್ಥಿತಿಗಳಲ್ಲಿ ಅಥವಾ ಅಪಘಾತ ಸಂದರ್ಭದಲ್ಲಿ ಸಂತ್ರಸ್ತರನ್ನ ಸಾಗಿಸಲು ಬಳಸಬಹುದಾಗಿದೆ. ವೈದ್ಯಕೀಯ ಸಿಬ್ಬಂದಿ ಔಷಧ ಮತ್ತು ಅಗತ್ಯ ವಸ್ತುಗಳನ್ನು ದೂರದ ಅಥವಾ ತಲುಪಲು ಕಷ್ಟವಾದ ಪ್ರದೇಶಗಳಿಗೆ ಸಾಗಿಸಲು ಉಪಯೋಗಿಸಬಹುದಾಗಿದೆ. ಈ ಬಗ್ಗೆ ವಿದ್ಯಾರ್ಥಿ ವಿಶಾಖ್ ಅವರು ಮಾತನಾಡಿ, ಈ ಡ್ರೋನ್ ಅನ್ನು ಸಂಸ್ಥೆಯ ನಿರ್ದೇಶನದಂತೆ ಮಾಡಲಾಗಿದೆ. ಮಾನವ ಸಾಗಾಟದ ಡ್ರೋನ್ ತಯಾರಿಸುವ ಮುನ್ನ ಇದರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದೇವೆ. ಇದಕ್ಕೆ ಯಾವ ಮೆಟೀರಿಯಲ್ ಉಪಯೋಗಿಸಬೇಕು, ಎಷ್ಟು ಬ್ಯಾಟರಿ ಉಪಯೋಗಿಸಬೇಕು ಎಂಬುದನ್ನೆಲ್ಲ ಅಧ್ಯಯನ ಮಾಡಿಯೇ ಇದನ್ನು ಮಾಡಲಾಗಿದೆ. ಈ ಡ್ರೋನ್ 50ರಿಂದ 60 ಕೆಜಿವರೆಗಿನ ಮಾನವರನ್ನ ಸಾಗಿಸಬಲ್ಲದು. ಇದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿದರೆ ಮತ್ತಷ್ಟು ಉಪಯೋಗಕ್ಕೆ ಬರಲಿದ್ದು, ಇದು ರೇಡಿಯೋ ಸಿಗ್ನಲ್ನಿಂದ ಕಾರ್ಯನಿರ್ವಹಿಸಲಿದೆ. ಇದು ಒಟ್ಟು 2 ಕಿಲೋಮೀಟರ್ ಎತ್ತರ, 15 ಕಿಲೋಮೀಟರ್ ದೂರ ಹಾರಬಲ್ಲದು ಎಂದಿದ್ದಾರೆ. ಮಾರ್ಗದರ್ಶಕ ಪ್ರೊಫೆಸರ್ ವಿಶ್ವಾಸ್ ಶೆಟ್ಟಿ ಅವರು ಮಾತನಾಡಿ, ಮೆಡಿಕಲ್ ಅಗತ್ಯಕ್ಕೆ ಉಪಯೋಗಿಸಲು ಏರ್ಲಿಫ್ಟ್ ಎಂಬ ಕಾನ್ಸೆಪ್ಟ್ನಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಮ್ಯಾನೇಜ್ಮೆಂಟ್ನ ನಿರ್ದೇಶನದಂತೆ ಆಂಬ್ಯುಲೆನ್ಸ್ ಮಾದರಿಯಲ್ಲಿ ಈ ಡ್ರೋನ್ ಅನ್ನು ನಿರ್ಮಿಸಲಾಗಿದೆ. 15 ಕಿಲೋಮೀಟರ್ ಇದರ ವ್ಯಾಪ್ತಿ ಇದೆ. ಮೆಡಿಕಲ್ ಡ್ರೋನ್ ಆಂಬ್ಯುಲೆನ್ಸ್ ಆಗಿ ಈ ಪ್ರಾಜೆಕ್ಟ್ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಶ್ರೀನಿವಾಸ ಯೂನಿವರ್ಸಿಟಿಯ ಡೈರೆಕ್ಟರ್ ರಿಸರ್ಚ್ ಡಾಕ್ಟರ್ ಪ್ರವೀಣ್ ಮಾತನಾಡಿ, ನಮ್ಮ ವಿದ್ಯಾರ್ಥಿಗಳು ಡ್ರೋನ್ ತಯಾರು ಮಾಡಿರುವುದು ಹೆಮ್ಮೆಯ ವಿಷಯ. ಮನುಷ್ಯನನ್ನ 15 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಡ್ರೋನ್ ಮೂಲಕ ಕರೆದುಕೊಂಡು ಬಂದು ಆಸ್ಪತ್ರೆಗೆ ಸೇರಿಸುವುದು, ಟ್ರಾಫಿಕ್ ಜಾಮ್ ಆಗುವಂತಹ ಸಂದರ್ಭದಲ್ಲಿ ಡ್ರೋನ್ ಮೂಲಕ ವೇಗವಾಗಿ ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನ ಇದರಲ್ಲಿ ಆಗಲಿದೆ ಎಂದು ಹೇಳಿದ್ದಾರೆ.
ಶ್ರೀನಿವಾಸ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ CA Raghavendra Rao ಮಾತನಾಡಿ, ನಮ್ಮ ವಿದ್ಯಾರ್ಥಿಗಳು ತುಂಬಾ ಚುರುಕು. ಅವರು ಈ ಡ್ರೋನ್ ಮಾಡುವ ಮೂಲಕ ಅದ್ಭುತ ಕೆಲಸ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಮೊಟ್ಟಮೊದಲ ಮಾನವರನ್ನ ಸಾಗಿಸಬಲ್ಲ ಡ್ರೋನ್ ಅಭಿವೃದ್ಧಿಪಡಿಸಿದ್ದು, ಇದರ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ನಡೆದರೆ ಮುಂದೊಂದು ದಿನ ತುರ್ತು ಸಂದರ್ಭದಲ್ಲಿ ಬಹಳಷ್ಟು ಅನುಕೂಲವಾಗಲಿದೆ.
ಡೈಲಿ ನ್ಯೂಸ್ ಅಪ್ಡೇಟ್ಗಾಗಿ News Kadaba YouTube ಚಾನೆಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡಿ.